ಹಾಳದ್ ಲೌಡಿ, ಹಾಳದ್ ಲೌಡಿ. ನನ್ನ ಮಗಳಕ ನೆನ್ನೆ ಬೇದಿ ಮಾತ್ರೆ ಹಾಕೊಟ್ಬಿಟ್ಟು ಇವಾಗ ಮನೆನಾಗ ಬಿರಿಯಾನಿ ಕಬಾಬ್ ಮಾಡ್ತಾವಳೆ. ಬಿರಿಯಾನಿ ಕಬಾಬ್ ಯಾರ್ಕೋಸ್ಕರನೋ ಏನೋ. ಬರ್ಲಿ ಬರ್ಲಿ, ನನ್ನ ಮಗಳಿಗೆ ಬೇದಿ ಮಾತ್ರೆ ಹಾಕೊಡ್ಸಿರೋರು ಅವ್ರ ಕಡೆಯವ್ರು ಯಾರೋ ಬರ್ತಾ ಇರ್ಬೇಕು ಇವತ್ತು. ಅದಕ್ಕೆ ಇಷ್ಟೆಲ್ಲ ತಯಾರಿ ನಡೆಸ್ತಾವಳೆ. ಇವತ್ತು ಇಲ್ಲೇ ಕಾಯ್ಕೊಂಡ್ ಕೂತಿರ್ತೀನಿ, ಬರ್ಲಿ, ಅದು ಯಾರು ಬರ್ತಾರೆ ನೋಡ್ತೀನಿ. ನನ್ನ ಮಗಳಕ ಬೇದಿ ಮಾತ್ರೆ ಹಾಕೊಟ್ಬಿಟ್ಟು ಅನ್ಭವ್ಸಂಗ್ ಮಾಡಿದ್ಲು. ಅವ್ರ ಕಡೆಯವರು ನನ್ನ ಮಾತಿಗೆ ಬಡಬಡಾಯಿಸ್ಬೇಕು, ಹಂಗೆ ಮಾಡ್ಕಳಿಸ್ತೀನಿ ಇವತ್ತು. ನನ್ನ ಮಗಳಿಗೆ ಈ ಮನೇಲಿ ಇಲ್ದಿರೋ ಸುಖ ಸಂತೋಷ ನೆಮ್ಮದಿ ಯಾವುದು ಅವಳಿಗೂ ಇರಬಾರ್ದು, ಅವಳ ಕಡೆಯವ್ರಿಗೂ ಇರಬಾರ್ದು. ಬರ್ಲಿ ಬರ್ಲಿ, ಅದು ಯಾರು ಬರ್ತಾರೆ ಬರ್ಲಿ. ಓಹೋ ಹೋ ಹೋ ಹೋ, ಅವ್ರ ಅಮ್ಮನು ಬರ್ಲಿ ಬರ್ಲಿ. ಏನ್ ಬಿಕ್ತಿಯಮ್ಮ, ಚೆನ್ನಾಗಿದ್ದೀರಾ? ಅಯ್ಯೋ ನಮ್ದೇನ್ ಚಂದ ಬಿಕ್ತಿಯಮ್ಮ, ನೀವು ಚೆನ್ನಾಗಿದ್ದೀರಾ? ಚೆನ್ನಾಗೇ ಇರ್ತೀರಾ ಬಿಡಿ. ಯಾಕ್ ಬಿಕ್ತಿಯಮ್ಮ ಹಿಂಗ್ ಮಾತಾಡ್ಬಿಟ್ರಿ? ಇಲ್ಲ, ನಿಮ್ಮನೆಗಿರೋ ಶನಿ ನಮ್ಮನೆ ಕಟ್ಸಿದಿರಲ್ಲ, ಚೆನ್ನಾಗೇ ಇಲ್ದೆ ಇನ್ ಹೆಂಗಿರ್ತೀರಾ ಅಂತ ಕೇಳ್ದೆ. ಶನಿನಾ? ಯಾರನ್ನ ಶನಿ ಅಂತ ಇದ್ದೀರಾ ಬಿಕ್ತಿಯಮ್ಮ ನೀವು? ಇನ್ಯಾರಮ್ಮ, ನಿಮ್ ಸುಪುತ್ರಿ. ಇದ್ಯಾಕ್ ಬಿಕ್ತಿಯಮ್ಮ ಹಿಂಗಂತೀರಿ? ಹಾ, ನನ್ ಮಗಳನ್ನ ಶನಿಗಿನಿ ಅಂತೀರಲ್ಲ, ಯಾಕೆ ಅಂತ? ಅವಳು ಏನ್ ಮಾಡಿದ್ಲು? ಅಯ್ಯೋ ಶಿವನೇ, ನಿನ್ನ ಮಗಳು ಮಾಡಿರೋದು ಒಂದಾ ಎರಡ ನಾನ್ ಮರೆಯಕ್ಕೆ? ನನ್ನ ಮನೆನೇ ಕುಲ್ಗೇಟ್ ಸಿಕ್ಬಿಟ್ಟವಳೆ. ಯಾಕೆ ಏನೇನೋ ಮಾತಾಡ್ತಿದ್ದೀರಾ, ಏನಾಯ್ತು? ಇನ್ನೇನ್ ಬಿಕ್ತಿಯಮ್ಮ, ಏನಂತ ಬುದ್ಧಿ ಕಲ್ಸಿದೀರಾ ಬಿಕ್ತಿಯಮ್ಮ ನೀವು ನಿಮ್ ಮಗಳಿಗೆ? ಹಾ, ಅವಳಿಗೊಂಚೂರು ದೊಡ್ಡವರು ಚಿಕ್ಕವರು ಅತ್ತಿಗೆ ನಾದ್ನಿ ಅತ್ತೆ ಮಾವ ಅನ್ನೋ ಒಂಚೂರು ಮಾನ ಮರ್ಯಾದೆ, ಇದು ಏನ್ ಮರ್ಯಾದೆ ಕೊಡ್ಬೇಕು ಅನ್ನೋದೇ ಒಂಚೂರು ಕಲ್ಸಿಲ್ವಲ್ಲ ನೀವು. ಯಾರನ್ನ ಹೆಂಗ್ ಬೇಕೋ ಹಂಗಂತಾಳೆ, ಮನೆಗ್ ಬಂದವ್ರಿಗೆ ಹೆಂಗ್ ಬೇಕೋ ಹಂಗ ಅವಮಾನ ಮಾಡ್ತಾಳೆ. ಇದನ್ನೇ ನೀವು ಕಲ್ಸಿರೋದು? ಇದನ್ನ ನಾನು ಕೇಳ್ತಾ ಇರೋದು ಬಿಕ್ತಿಯಮ್ಮ, ಏನಾಯ್ತು ಅಂತ. ಕೊಂಕಣ ಸುತ್ತಿ ಮೈಲಾರಕ್ಕೆ ಬರ್ಬೇಡಿ, ವಿಷಯ ಏನು ಅಂತ ನೇರವಾಗಿ ಹೇಳಿ. ಅಯ್ಯೋ, ಹೇಳಕ್ಕೆ ಕೇಳಕ್ಕೆ ಇನ್ನೇನು ಉಳ್ದೈದೆ ಬಿಡಿ. ನಿಮ್ಮನೆ ಹೆಣ್ಣು ತಂದು ನಮ್ಮನೆ ಹಾಳಾಯ್ತು ಅಷ್ಟೇ. ನೋಡಿ ಬಿಕ್ತಿಯಮ್ಮ, ನನ್ನ ಮಗಳ ಮೇಲೆ ಇಲ್ದವೇ ಅಪವಾದ ಒರ್ಸ್ಬೇಡಿ. ಏನಾಯ್ತು ಅಂತ ಸರಿಯಾಗಿ ಹೇಳಿ, ಇಲ್ಲಾಂದ್ರೆ ಸುಮ್ಮನೆ ಇದ್ಬಿಡಿ. ಸುಮ್ಮನೆ ಇರಂಗೆ ಮಾಡಿದಾಳಲ್ಲಮ್ಮ ನಿನ್ ಮಗಳು. ಅದನ್ನೇ ಬಾಯ್ ಬಿಟ್ಟು ಹೇಳಮ್ಮ ಏನ್ ಮಾಡಿದ್ಲು ಅಂತ. ಅಲ್ಲ ಕಣಮ್ಮ, ನಿನಗೂ ಒಬ್ಳು ಮಗಳು ಒಬ್ಬನ ಮಗನವನೇ. ಅವನ್ ಮದುವೆ ಆದ್ಮೇಲೆ ನೀವು ನಿನ್ನ ಮಗಳನ್ನ ನಿನ್ ಸೊಸೆ ಮನೆಗೆ ಸೇರಿಸ್ತಾ ಇದ್ರೆ ನಿಂಗೆ ಎಷ್ಟು ನೋವು ಆಗ್ತೈತಿ. ಇಲ್ಲ ಮನೆಗೆ ಬಂದ್ ಮಗಳನ್ನ ಮಾತಾಡಿಸ್ದೆ ಅವಳಿಗೊಂದ್ ಲೋಟ ನೀರ್ ಕೊಡದೆ ಇದ್ರೆ ನಿಂಗೆ ಹೆಂಗ್ ಅನ್ಸ್ತೈತಿ ನೀನೇ ಹೇಳು. ನಿನ್ನ ಮಗಳು ಮನೆಗೆ ಬಂದ್ ಸೇರಿದ್ದೇ ಸೇರಿದ್ದು, ಅಣ್ಣ ತಂಗಿನೇ ದೂರ ಮಾಡ್ಬಿಟ್ಲು. ಇದೇ ನಮ್ಮ ನೀನ್ ಹೇಳ್ಕೊಟ್ಟಿರೋದು. ಅದ್ ಏನಾಯ್ತು ಅಂತ ಸರಿಯಾಗಿ ಬಿಡಿಸಿ ಹೇಳಿ. ಅಲ್ಲ ಕಣಮ್ಮ, ಈಗ ಮನೆ ಸೊಸೆ ಅಂದ್ಮೇಲೆ ಮನೆಗೆ ಬಂದ ಹೆಣ್ಮಗ್ಳಿಗೆ ನಾನು ಇದು ತಿನ್ನಲ್ಲ ಇನ್ನೊಂದೇನೋ ತಿಂತೀನಿ ಅಂದ್ರೆ ಮಾಡಿಕ್ಬೇಕಾ ಬೇಡವಾ ನೀವೇ ಹೇಳ್ರಿ. ಮಾಡಿಕ್ಬೇಕಮ್ಮ. ಅದೆಂಥದ್ದು ಮಾಡಿದ್ಲಮ್ಮ, ಎಂಥದ್ದು ಬಿಸಿಬೇಳೆಭಾತ ಏನೋ ಮಾಡಿದ್ಲು. ನನ್ನ ಮಗಳು ಇತ್ಕೊಂಡು ಅತ್ತಿಗೆ ನಾನು ಪಲಾವ್ ತಿಂತೀನಿ, ಬಿಸಿಬೇಳೆಭಾತ್ ಬೇಡ, ನಂಗೊಂದು ಸ್ವಲ್ಪ ಪಲಾವ್ ಮಾಡಿಕೊಡು ಅಂದ್ಲು. ಇದು ತಪ್ಪೇನಮ್ಮ? ಇಲ್ಲ ಕಣಮ್ಮ, ತಪ್ಪಲ್ಲ. ಇಷ್ಟಕ್ಕೆ ನಿನ್ನ ಮಗಳು ನನ್ನ ಮಗನಿಗೆ ಇಲ್ದವೆಲ್ಲ ಚಾಡಿ ಹೇಳ್ಬಿಟ್ಟು ಅಣ್ಣ ತಂಗಿ ಮಧ್ಯೆ ಜಗಳ ತಂದಿಟ್ಬಿಟ್ಟು ತಂಗಿನ ಒಡ್ಸ್ಬಿಟ್ಟು ಪಂಚಾಯತಿಗೆಲ್ಲ ಕರೆಸ್ಬಿಟ್ಟು ಆಸ್ತಿ ಭಾಗ ಅದು ಇದು ರಂಪ ರಾಮಾಯಣ ಎಲ್ಲ ಮಾಡಿಕೊಳ್ಳಲ್ಲಮ್ಮ ನಿನ್ನ ಮಗಳು. ಇದೇನಾ ಬುದ್ಧಿ ಕಲ್ಸಿರೋದು ನೀನು? ಇದೇನ್ ಬಿಕ್ತಿಯಮ್ಮ ಇವೆಲ್ಲ ಹೊಸ್ತಾಗಿ? ನನ್ನ ಮಗಳು ಇದ್ರ ಬಗ್ಗೆ ಏನು ಬಾಯೇ ಬಿಟ್ಟಿಲ್ಲ. ಹೆಂಗ್ ಬಿಡ್ತಾಳಮ್ಮ? ಇಲ್ಲೆಲ್ಲ ಮನೆ ಹಾಳು ಮಾಡಿ ಕೂತವಳಲ್ಲ, ಇನ್ ಹೆಂಗ್ ಬಾಯ್ ಬಿಡ್ತಾಳೆ? ಎಲ್ಲಮ್ಮ ಕರಿಯಮ್ಮ, ಅವಳನ್ನ ಮಾತಾಡ್ತೀನಿ, ಅವಳನ್ನ ಕರಿಯಮ್ಮ. ನೋಡಮ್ಮ, ಅವಳು ನಾನು ಮಾತಾಡ್ಸಕ್ಕೂ ಹೋಗಲ್ಲ, ಅವಳು ನನ್ನ ಅವಳ ಮುಖನೂ ನೋಡಲ್ಲ ನಾನು. ಬೇಕಾದ್ರೆ ನಿನ್ ಕರ್ಕ. ಎಲ್ಲೋದ್ಲವಳು ವೀಣಾ? ಏ ವೀಣಾ, ಬರ ಇಲ್ಲಿ. ಅಮ್ಮ, ಇದ್ಯಾಕಮ್ಮ ಇಲ್ಲೇ ನಿಂತ್ಬಿಟ್ಟೆ, ಬಾರಮ್ಮ ಒಳಗಡೆ. ಅಯ್ಯೋ ನನ್ನ ತಾಯಿ, ನಿನ್ನ ಮದುವೆ ಮಾಡ್ಕೊಟ್ಟಿದ್ದಕ್ಕೆ ನಂಗೆ ಒಳ್ಳೆ ಮರ್ಯಾದೆ ಕೊಟ್ಟೆ ನೋಡಮ್ಮ. ಅಮ್ಮ ಇದ್ಯಾಕಮ್ಮ ಬರ್ಬರ್ತಾನೆ ಹಿಂಗ್ ಮಾತಾಡ್ತಾ ಇದೀಯಾ? ಇನ್ನೇನಮ್ಮ, ನಿನ್ನ ಮದುವೆ ಮಾಡ್ಕೊಟ್ಟಿರೋದು ಆ ಮನೆ ಬೆಳಕಾಗ್ಲಿ ಅಂತ, ಆ ಮನೆ ಬೆಳಕನ್ನ ಹಾರಿಸ್ಲಿ ಅಂತಲ್ಲ. ಇದ್ಯಾಕಮ್ಮ ನಾ ಹಿಂಗ್ ಮಾತಾಡ್ತಾ ಇದೀಯಾ? ನಾನೇನಮ್ಮ ಮಾಡಿದ್ನಿ? ಇಷ್ಟೊತ್ತು ನಿಮ್ಮ ಅತ್ತೆನೇ ನಿನ್ ಗುಣಗಾನ ಮಾಡಿದ್ರಲ್ಲಮ್ಮ. ಓಹೋ, ಈ ಮುತ್ಕಿದಿ ಇದೆಲ್ಲ ಕೆಲ್ಸ. ಅಮ್ಮ, ಈ ಅಮ್ಮನ ಮಾತೆಲ್ಲ ಕೇಳ್ಬೇಡ ನೀನು. ಈ ಅಮ್ಮ ಒಂದಕ್ಕೆ ಎರಡು ಸೇರ್ಸಿ ಹೇಳ್ತಾಳೆ. ಈ ಅಮ್ಮನ ಮುಚ್ಚ ಬಾಯಿನ ಕಪ್ಪಾಳ ಕೊಟ್ರೆ ಕಪ್ಪಾಳ ಹಲ್ಲೆಲ್ಲ ಉದ್ರೋಗ್ಬಿಡ್ಬೇಕು ಇವಾಗ. ಇದಕ್ಕೆ ನಾ ಸಣ್ಣ ವಯಸ್ಸಿಂದ ನಿನ್ನ ಸಾಕಿ ಕಷ್ಟಪಟ್ಟು ಹೊಲ ಮಾರಿ ಮದುವೆ ಮಾಡಿ ಕೊಟ್ಟಿದ್ದು. ಎಲ್ಲ ಅಮ್ಮದಿರು ಬಯಸೋದು ಗಂಡನ ಮನೇಲಿ ನನ್ನ ಮಗಳನ್ನ ಅತ್ತೆ ಮಾವ ಅನ್ಸ್ಕೊಂಡವರು ಹೊಗಳ್ಬೇಕು ಅಂತ, ಈ ತರ ತೆಗಳ್ಬೇಕು ಅಂತಲ್ಲ. ಅಮ್ಮ, ನಮ್ಮ ಅತ್ತೆಗೆ ತಲೆ ಕೆಳಗ್ ಮಾಡಿ ಕಾಲ್ ಮೇಲೆ ಮಾಡಿದ್ರು ಸಮಾಧಾನ ಆಗಲ್ಲ ಆಯ್ತಾ? ಅವರು ಅವ್ರ ಮಗಳು ಹೇಳ್ದಂಗೆ ನಾನು ಕುಡಿದ್ರೆ ನಾನು ಒಳ್ಳೆಯವಳು, ಇಲ್ಲಾಂದ್ರೆ ನಾನು ಕೆಟ್ಟವಳು. ನನಗೆ ಆ ಥರ ಎಲ್ಲ ಬದುಕಕ್ ಆಗಲ್ಲಮ್ಮ. ಮತ್ತೆ ಎಂತದ್ದು ನಿಮ್ದು ರಾಮಾಯಣ? ಹಾ, ಇದ್ರ ಬಗ್ಗೆ ಒಂದು ಚೂರು ನನ್ನ ಹತ್ರ ಏನು ಬಾಯಿ ಬಿಟ್ಟಿಲ್ಲ ನೀವು. ನೋಡಮ್ಮ, ಮದ್ವೆ ಆದ್ಮೇಲೆ ಇದು ನನ್ನ ಮನೆ, ನನ್ನ ವಿಷಯ. ಇದನ್ನೆಲ್ಲ ನಾನೇ ಬಗೆಹರಿಸ್ಕೊಂತೀನಿ. ನೀ ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂಬೇಡ. ಬಂದಿದ್ಯಾ ಒಂದೆರಡು ದಿನ ಇರು, ಹೋಗು. ಛೀ, ಈ ಮನೇಲಿ ನಿನಗೆ ಮರ್ಯಾದೆ ಇಲ್ಲ ಅಂದಮೇಲೆ ನಾನು ಬಂದೇನೆ ಮಾಡ್ಲಿ? ನೋಡ್ಬಿಕ್ತಿಯಮ್ಮ, ನಿನ್ ಮಗಳಿಗೆ ಸರಿಯಾಗಿ ಬುದ್ಧಿ ಹೇಳ್ಬಿಟ್ಟು ಹೋಗು. ಇವಳು ಇದನ್ನೇ ಮುಂದುವರ್ಸಿದ್ರೆ ನನ್ನ ಮಗನಿಗೆ ವಿಚ್ಛೇದನ ಕೊಡಿಸ್ಬೇಕಾಗುತ್ತಷ್ಟೇ. ಏನೇ ಹಾಳಾದ್ ಮುತ್ಕಿ, ವಿಚ್ಛೇದನ ಕೊಡಿಸ್ತೀಯ? ವಿಚ್ಛೇದನ ಕೊಡ್ಸೆ ನೋಡೋಣ. ನೀನ್ ಇದೇ ಗಾಂಚಲಿ ಬಡಿತಿದ್ರೆ ಕೊಡ್ಸೋದೆ ಕಣೆ ಇನ್ನಿಷ್ಟ್ರಲ್ಲೇ. ಅದನ್ನೇ ನಾನು ಹೇಳ್ತಾ ಇರೋದು, ಕೊಡ್ಸೆ ನೋಡೋಣ ಅಂತ. ನನಗೂ ನಿನ್ ಕೈಯಾಗ ಎಣಗಿ ಎಣಗಿ ಸಾಕಾಗೋಗ್ಬಿಟ್ಟೈತೆ. ನೀನಲ್ಲ ಕಣೆ ಎಣಗ್ತಾರದು, ನಾನು. ನನ್ ತೋಳ್ ತಂದು ಮನೆಗೆ ಸೇರ್ಸ್ಕೊಂಡ್ಬಿಟ್ಟು ಆ ಕಡೆ ಸಾಯಂಗೂ ಇಲ್ಲ ಈ ಕಡೆ ಬದುಕಂಗೂ ಇಲ್ಲ ಅನ್ನಂಗಾಗೋಗಿದ್ದೀನಿ. ಹೋಗ್ ಸಾಯಿ, ನೀನ್ ಯಾರನ್ನ ಉದ್ಧಾರ ಮಾಡಕ್ ಬದುಕಿದೀಯ? ಮಗ ಸೊಸೆನೆ ಒಂಥರ ನೋಡ್ತೀಯ, ಮಗಳು ಅಳಿಯನ್ನೇ ಒಂಥರ ನೋಡ್ತೀಯ. ನಿನ್ನಂಥವ್ರು ಇದ್ರೆಷ್ಟು ಸತ್ರೆ ಎಷ್ಟು. ಅಯ್ಯೋ ಬೇವರ್ಸಿ, ಇದೇನೇ ನನಗೆ ಬುದ್ಧಿ ಕಲ್ಸಿರೋದು? ಅಲ್ಲ ಕಣಮ್ಮ, ನಿಂಗೆ ಅಮ್ಮ ಏನೇನು ಹೇಳೋಳೋ ಗೊತ್ತಿಲ್ಲ. ನಂಗೆ ಎಷ್ಟು ಹಿಂಸೆ ಕೊಡ್ತಾರೆ ಗೊತ್ತಾ ಇವ್ರು ಅಮ್ಮ ಮಗಳು ಸೇರಿ. ಸಾಕ್ ಮುಚ್ಚೆ ಬಾಯ್ನ. ನೀನು ನನ್ನ ಮುಂದೆನೆ ಇಷ್ಟು ಮಾತಾಡ್ತಾ ಇದೀಯ, ನಾನು ಇಲ್ದಾಗ ಇನ್ನೆಷ್ಟು ಮಾತಾಡ್ಬೋದು ನೀನು? ದೊಡ್ಡೋರು ಚಿಕ್ಕವರು ಅನ್ನೋ ಮರ್ಯಾದೆ ಒಂದ್ ಸ್ವಲ್ಪ ಐತೆ ನಿಂಗೆ? ಅಮ್ಮ ನಿಂಗೆ ಗೊತ್ತಿಲ್ಲಮ್ಮ, ನಾನು ಹಿಂಗಿಲ್ಲ ಅಂದ್ರೆ ಇವ್ರು ನನ್ನನ್ನಂತೂ ಇಲ್ಲಿಂದ ಓಡಿಸ್ಬಿಡ್ತಾರಮ್ಮ. ಆಹಾ, ಕಳ್ಳೋಡಿ ನಾಟಕ ಮಾಡ್ತಾವಳೆ ನಾಟಕ. ಇಲ್ಲಿ ನೋಡು ವೀಣಾ, ನಿನ್ ಗಂಡನ ಮನೇಲಿ ಒಳ್ಳೆ ಹೆಸರು ತಗೊಳಮಂತ ನನ್ ನಿನ್ ಮುಖ ತೋರಿಸ್ಬೇಡ. ನಾನಾಗ್ಲಿ ನನ್ನ ಮನೆಯವರಾಗ್ಲಿ ನಿನ್ ಮನೆ ಬಾಗ್ಲಿಗೆ ಹೆಜ್ಜೆ ಇಡಲ್ಲ, ನೀನು ನಮ್ಮ ಮನೆಗೆ ಬರ್ಬೇಡ. ಏನ್ ಮನೆಗೆ ಬಂದು ಹೆಣ್ಮಗಳಿಗೆ ನಗ್ನಗ್ತಾ ಒಂದೊತ್ತು ಊಟ ಹಾಕಿ ಅರ್ಶಿನ ಕುಂಕುಮ ಕೊಟ್ಟು ಕಳ್ಸಕ್ಕೆ ಏನೇ ನಿಂಗೆ ದೊಡ್ಡ ರೋಗ? ಆ ಹುಡ್ಗಿ ಮನೆಗೆ ಬಂದಿದ್ರೆ ಹಾ ಬೇದಿ ಮಾತ್ರೆ ಹಾಕಿ ಕಳ್ಸಿದ್ಯಾ? ಅಮ್ಮ, ನಾನು ಹಂಗೆಲ್ಲ ಮಾಡಿದ್ದೀನಿ ಅಂದ್ರೆ ಅದಕ್ಕೊಂದು ಕಾರಣ ಇರುತ್ತಲ್ವೇನಮ್ಮ? ಕಾರಣ ಏನೇ ಇರ್ಲಿ, ಅವೆಲ್ಲ ನಂಗೆ ಬೇಕಾಗಿಲ್ಲ. ನೀನು ಮನೆ ಸೊಸೆ ಆದವಳು ಹೆಂಗ್ ನಡ್ಕೋಬೇಕು ಹಂಗ್ ನಡ್ಕೋಬೇಕು. ಅವ್ರ ಮಗಳು ಅವ್ರ ಮನೆಗೆ ಬಂದೋಗ್ಲಿ, ನಿಂಗೇನು ಬಾಧೆ? ಏನಾದ್ರೂ ನಮ್ಮ ನೆಂಟ್ರಿಗಾಗ್ಲಿ ನಮ್ಮೂರಲ್ಲಾಗ್ಲಿ ಗೊತ್ತಾದ್ರೆ ಹಾ ಕಡಿಮೆ ನಗಾಡ್ತಾರ. ಗಂಡನ ಮನೇಲಿ ಒಳ್ಳೆ ಹೆಸರು ತಗೋಣ ಅಂತ ನಿನ್ ಮುಖನೂ ನೋಡಲ್ಲ ನಾನು. ಅಮ್ಮ ಹಂಗನ್ಬೇಡಮ್ಮ, ಬಾರಮ್ಮ ಒಳಗಡೆ ಅಡಿಗೆ ಮಾಡಿದ್ದೀನಿ, ಊಟ ಮಾಡ್ಕೊ ಹೋಗ್ ಬಾರಮ್ಮ. ಛೀ, ನಿನ್ ಮನೆ ಊಟ ಯಾರಿಗ್ ಬೇಕು?
ಇಲ್ಲೇ ಹೊಟ್ಟೆ ತುಂಬೋಯ್ತು. ಊಟನೂ ಬೇಡ ಏನು ಬೇಡ, ನಾನು ಇನ್ನು ಹೋಗ್ತೀನಿ. ಛೀ ಛೀ ಛೀ, ಎಂಥ ಮಗಳಿಗೆ ಜನ್ಮ ಕೊಟ್ನಪ್ಪ ನಾನು. ಇವಳನ್ನ ಮದುವೆ ಮಾಡಿಕೊಟ್ಟಿದ್ದಕ್ಕೆ ಒಳ್ಳೆ ಮರ್ಯಾದೆ ಸಿಕ್ತು ನನಗೆ. ಏನೇ ಸೊಸೆ ಅನ್ಸ್ಕೊಂಡಿರೋಳೆ, ಹಾರಾಡ್ತಾ ಇದೆ, ಇವಾಗ ಯಾಕೆ ಅಳ್ತಾ ನಿಂತಿದ್ಯಲ್ಲ? ಹೊಟ್ಟೆಗೆ ಹಾಲು ಕುಡ್ದಂಗೆ ಆಗಿರ್ಬೇಕಲ್ಲ ಇವಾಗ. ಅಲ್ಲ, ನಾನು ನಿಮ್ಮ ಅಮ್ಮನ ಬೈದ್ ಕಳ್ಸಿದ್ದಕ್ಕೆ ನಿಂಗೆ ಇಷ್ಟು ಉರಿತೈತಲ್ಲ, ನನ್ನ ಮಗಳಿಗೆ ಬೇದಿ ಮಾತ್ರೆ ಹಾಕಿ ಕಳ್ಸಿದ್ಯಲ್ಲ, ನನಗಿನ್ನ ಎಷ್ಟು ಉರಿಬೇಕು? ಏ ಮುದುಕಿ, ನೀನು ನಿನ್ನ ಮಗಳು ಮಾಡೋದೆಲ್ಲ ಯಾರಿಗೂ ಗೊತ್ತಿಲ್ಲ ಇಲ್ಲಿ. ನಾನು ಅನುಭವಿಸಿರೋದೆಲ್ಲ ಯಾರ ಹತ್ರ ಹೇಳ್ಕೊಳ್ಳಿ? ನಾನು ಅವಾಗ್ಲಿಂದ ಎಲ್ಲ ನನ್ನ ತವ್ರ ಮನೆಯವ್ರ ಹತ್ರ ಹೇಳ್ಕೊಂಬಂದಿದ್ದಿದ್ರೆ ಇವತ್ತು ಇಷ್ಟೆಲ್ಲ ಆಗಿರೋದಾ? ನಾನು ಅವ್ರು ನೋವು ತಿನ್ನೋದು ಬೇಡ, ಅವ್ರಿಗೆ ನೋವು ಕೊಡೋದು ಬೇಡ ಅಂತೇಳಿ ಇವಾಗ ನಾನೇ ನೋವು ತಿನ್ನಂಗಾಯ್ತು. ಇಲ್ಲಿ ಇಲ್ಲಿ ನಡ್ಸು, ಅದೆಷ್ಟು ದಿನ ನಡೆಸ್ತೀಯ ನಿನ್ನ ದರ್ಬಾರ ನಡ್ಸು. ಪಾಪ ನಮ್ಮಮ್ಮ ಬಂದು ಒಂದೊತ್ತು ಊಟ ಮಾಡ್ದೇನು ಹಂಗೆ ಹೋದ್ಲು. ಛೀ, ಇಂಥ ಮನೆಗೆ ಸೊಸೆಯಾಗಿ ಬರ್ಬೇಕಿತ್ತ ನಾನು? ಹೋಗೇ ಹೋಗು, ಇವಾಗ ತಿಳಿತೈತ ನೋವೇನು ಅಂತ. ನಾನು ನೆನ್ನೆಯಿಂದ ಎಷ್ಟು ಕೊರಗಿರ್ಬೇಕು. ನಿನಗೂ ಆ ನೋವೇನಂತ ಗೊತ್ತಾಗಬೇಕು ಅಂತಲೇ ನಾನು ಹಿಂಗೆ ಮಾಡಿದ್ದು. ಮೊದಲು ಇದೆಲ್ಲ ನನ್ನ ಮಗಳಿಗೆ ಫೋನ್ ಮಾಡಿ ಹೇಳ್ಬೇಕು. ಹಲೋ ಹೇಳಮ್ಮ. ಏನೇ ಮಗಳೇ ಹಂಗೆ ಇದೆಯೇ? ಅಯ್ಯೋ, ನಿನ್ ಸೊಸೆ ದಯೆಯಿಂದ ಇನ್ನು ಬಾತ್ರೂಮ್ ಬಿಟ್ಟು ಆಚೆನೇ ಬರಕತ್ತ ಇಲ್ಲಮ್ಮ. ರೂಮಿಂದ ರೂಮಿಗೆ, ರೂಮಿಂದ ಬಾತ್ರೂಮಿಗೆ ಹೋಗಿ ಬಂದು ಹೋಗಿ ಬಂದು ಸುಸ್ತಾಗೋಯ್ತಮ್ಮ. ಅಯ್ಯೋ ನನ್ನ ಕಂದ, ಪಾಪ ಎಷ್ಟೇ ಕಷ್ಟಪಡ್ತಾ ಇದೀಯ ನೀನು. ನಾನು ಏನಕ್ಕಾದ್ರೂ ಬಂದು ನಿಮ್ಮ ಮನೆ ಕನ್ಸ್ಬಿಡ್ತು. ಬಿಡು ಮಗಳೇ, ಯೋಚನೆ ಮಾಡಬೇಡ. ನೀನ್ ನೆನ್ನೆ ಅನ್ಭವಿಸ್ಕೊಂಡು ಹೋದೆ, ಇವತ್ತು ಅವ್ರ ಅಮ್ಮನ್ ಬಂದಿದ್ಲು, ಅವ್ರ ಅಮ್ಮನ್ ಸರಿಯಾಗಿ ಇಳಿಸ್ ಕಳ್ಸಿದೀನಿ. ಅಕ್ಕಮ್ಮ ಏನಾಯ್ತಮ್ಮ? ಅವ್ರ ಅಮ್ಮನ್ ಬಂದಿದ್ಲು ಇವತ್ತು ಮಗಳು ನೋಡಕ್ಕ ಏನೋ ಏನು ಹೊರಗಡೆ ಭರ್ಜರಿಯಾಗಿ ಬಿರಿಯಾನಿ ಕಬಾಬು ಅದು ಇದು ಎಲ್ಲ ಮಾಡ್ಕೊಂತ ಇದ್ಲು. ಅವ್ರ ಅಮ್ಮನ್ ಬರೋದ್ನ ಹೊರಗಡೆನೇ ಕಾಯ್ಕೊಂಡಿದ್ದು. ಅವಳು ಮಾಡೋದ್ನೆಲ್ಲ ಹೇಳ್ದೆ. ಅವ್ರ ಅಮ್ಮ ಅವಳಿಗೆ ಮಖದ ತುಂಬ ಮಂಗಳಾರತಿ ಮಾಡಿ ಹೋದ್ರು. ಓಹೋ ಹೌದೇನಮ್ಮ, ಆಮೇಲೇನಾಯ್ತು? ಆಮೇಲೆ ಇನ್ನೇನು, ನಿಮ್ಮ ಅತ್ತೆ ಮನೆಯಲ್ಲಿ ಒಳ್ಳೆ ಹೆಸರು ತಗೋಣ ತನಕ ನಿನ್ ಮುಖ ನನಗೆ ತೋರಿಸ್ಬೇಡ, ನಮ್ಮ ಮನೆಗೆ ಬರ್ಲು ಬೇಡ ಅಂತ ಹೇಳ್ಬಿಟ್ಟು ಹೋದ್ರು ಕಣೆ. ಹೌದಾ? ನೋಡು, ನನ್ನನ್ನು ನನ್ನ ತವ್ರ ಮನೆಯಿಂದ ತೋರ್ಸಕ್ ಮಾಡಿದ್ಲು, ಇವಾಗ ಅವಳೇ ಅವಳ ತವ್ರ ಮನೆಯಿಂದ ದೂರ ಆಗೋದ್ಲು. ಅದಕ್ಕೆ ಹೇಳೋದು ಕರ್ಮ ಕರ್ಮ ಅಂತ. ಮಾಡಿದ ಕರ್ಮ ನಾನು ಅನ್ಭವಿಸ್ಲೇಬೇಕು. ಹೋಗ್ಲಿ ಬಿಡು. ಹೆಂಗೋಳೆ ಇವಾಗ? ಹೆಂಗಿರ್ತಾಳೆ ಮಗಳೇ, ಅಳು ಮುಂಜಿ ತರ ಅಳ್ತ್ಕೊಂಡು ಒಳಕೋದ್ಲು. ಹಳ್ಳಿ ಹಳ್ಳಿ ಸುಮ್ಮನೆ ಇರು, ನಾನೇನ್ ಕಡಿಮೆ ಹತ್ತಿದ್ದೀನ? ಅವಳು ನನ್ಕಿಂತ ಜಾಸ್ತಿನೇ ಅಳ್ಬೇಕು. ಅಳ್ತಾಳೆ ಬಿಡು, ನಾನಿಲ್ವಾ? ನಾನು ಇರ್ಬೇಕಾದ್ರೆ ಅವಳು ಯಾಕೆ ಅಳಲ್ಲ? ಸರಿ ಮಗಳೇ, ಹೊಟ್ಟೆ ತುಂಬ ಮಜ್ಜಿಗೆನ ಏನನ್ನ ಕುಡಿಯವ. ಹಂಗೆ ಆಸ್ಪತ್ರೆಗೆ ಹೋಗಿ ಡಾಕ್ಟರ್ ಹತ್ರ ತೋರ್ಸ್ಕೊಂಬ, ಹಂಗೆ ಬಿಡಬೇಡ. ಹ್ಞೂ ಸರಿ ಕಣಮ್ಮ, ಆಯ್ತು. ಹಂಗೆ ಅಲ್ಲಿ ಏನೇನಾಗುತ್ತೆ ಅಂತ ನಂಗೆ ಫೋನ್ ಮಾಡಿ ಹೇಳ್ತಾ ಇರು. ಸರಿ ಮಗಳೇ, ನಿಂಗೆ ಹೇಳ್ದಲೆ ಇನ್ನು ಯಾರಿಗೆ ಹೇಳಿ? ನಾನು ಇಡ್ತೀನಿ ಫೋನು. ಸರಿ ಕಣಮ್ಮ, ಆಯ್ತು. ಎಲೆ ಸೊಸೆಯೇ, ಇನ್ನೈತೆ ನಿಂಗೆ ಮುಸಾನಿ ಹಬ್ಬ.